ಸಿದ್ದಣ್ಣ ಮತ್ತೆ ಅವನ ಮಗ ಗೂಳಿಗೂ ಬೆಳಗ್ಗೆ ಪಂಚಾಯತಿಲಿ ನ್ಯಾಯ ಅದೇ ಕಣ್ರಪ್ಪೋ. ಬೋರೆಗೌಡ್ರು ಎಲ್ರು ಹೇಳುಕೊಳ್ಳೋರೆ, ಬಂದ್ಬಿಡ್ರಪ್ಪೋ. ಸಿದ್ದೇಗೌಡ್ರಿಗೂ ಅವನ ಮಗ ಗೂಳಿಗೂ ಆ, ನಾಳೆ ಪಂಚಾಯತಿಲಿ ನ್ಯಾಯ ಅದೇ ಕಣ್ರಪ್ಪೋ. ಆ, ಗೂ ಗೂಳಿಗುವೆ ಸಿದ್ದೇಗೌಡ್ರಿಗುವೆ ನಾಳೆ ಪಂಚಾಯತಿ ನ್ಯಾಯ ಅದೇ ಕಣ್ರಪ್ಪೋ. ಬೋರೆಗೌಡ್ರು ಎಲ್ರಿಗೂ ಬರಬೇಕು ಅಂತ ಹೇಳವ್ರೆ ಕಣ್ರಪ್ಪೋ, ಬಂದ್ಬಿಟ್ರಪ್ಪೋ. ಸಿದ್ದೇಗೌಡ್ರಿಗೂ ಅವ್ರ ಮಗ ಗೂಳಿಗುವೆ ನಾಳೆ ಪಂಚಾಯತಿ ಕಟ್ಟಲಿ ಪಂಚಾಯತಿ ಅದೇ ಕಣ್ರಪ್ಪೋ. ಬೋರೆಗೌಡ್ರು ಹೇಳು ಕೇಳೋರೆ, ಬಂದ್ಬಿಡ್ರಪ್ಪೋ ಎಲ್ಲಾರುವೆ. ಸಿದ್ದೇಗೌಡಂಗೂ ಅವ್ರ ಮಗ ಗೂಳಿಗುವೆ ಪಂಚಾಯತಿ ಕಟ್ಟೆಲಿ ನ್ಯಾಯ ತೀರ್ಮಾನ ಅದೇ ಕಣ್ರಪ್ಪೋ. ಆ, ಬೋರೆಗೌಡ್ರು ಎಲ್ರಿಗೂ ಬರ್ಬೇಕಂತೆ ಅಂತ ಹೇಳೋರೆ, ಎಲ್ರು ಬಂದ್ಬಿಟ್ರಪ್ಪೋ.
ಏನೋ ಪಂಚಾಯತಿಗೆ ಎಷ್ಟು ಮಹಿಳಾ ಕೂಗ್ಸದ?
ಏ ಅಪ್ಪ ಮಕ್ಕಳು ಬಡೆತಾವು ದ್ಯಾಸನ ದೋಸೆ ಮಾಡ್ಕೊಂಡು ಈ ಕರ್ನಾಟಕವ ಚಟ್ನಿ ಮಾಡ್ಕ ತಿನ್ನು ಅಂತ ಬಡಿಯಕ್ಲವ. ಇವ್ರದ್ದು ಯಾವ್ದಣ ಜನ ನ್ಯಾಯ?
ಲೋ ಮಲೇಸ, ನ್ಯಾಯ ಯಾರ್ದಾದ್ರಿ ಏನ್ಲ? ನ್ಯಾಯ ಮಾಡ್ತಾ ಇರೋದು ಯಾರು ಹೇಳು? ನಮ್ಮೂರು ಬೋರೆಗೌಡ್ರು. ಅವ್ರ ನ್ಯಾಯ ಅಂದ್ರೆ ನ್ಯಾಯ, ಮಾಡಿದಕ್ಲು ನ್ಯಾಯ ಅಂತ ಅಲ್ಲ ಅಲ್ಲ, ಅವ್ನ ತಾಯಿ ಅಣಗು ನ್ಯಾಯ ಅಂತ.
ನಾ ಕಾರಣಪ್ಪ ನಿಮ್ಮ ಬೋರೆಗೌಡ್ರ.
ಏನ್ಲ ಹಿಂಗಂತ ಇದೆಯೇ? ನ್ಯಾಯ ಅಂದ್ರೆ ನಮ್ಮ ಬೋರೆಗೌಡ್ರು, ಬೋರೆಗೌಡ್ರು ಅಂದ್ರೆ ನ್ಯಾಯ ಕಲ.
ಉಂಕನ ನಾ ಕಾರಣೆ ನಿಮ್ಮ ಬೋರೆಗೌಡ್ರು ನ್ಯಾಯವ. ಅಪ್ಪ ಏರ್ಗೆಳಿದ್ರೆ ಮಗ ನೀರ್ಗೆಳಿದ.
ಹೋಗ ಬಡೀತದೆ ನಿಂಗೆ ತಿಳಿದು ಇಲ್ಲ, ಕಿತ್ರೆ ಏನೂ ಬರುವುದಿಲ್ಲ ಕಣ.
ಏ ನಮ್ಮ ಬೋರೆಗೌಡ್ರು ಬರ್ತಾರೆ, ಬಿಡ್ರದಾರಿ ಬಿಡ್ರದಾರಿ, ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ ಅಣ್ಣ, ಕುತ್ಕೊ ಬನ್ನಿ ಅಣ್ಣ. ಏ ಬಿಡ್ರ ಬಿಡ್ರದಾರಿಯ.
ಇರ್ಲಿ ಇರ್ಲಿ, ಎಲ್ಲ ಸಮಾಧಾನ ಸಮಾಧಾನ ಸಮಾಧಾನವಾಗಿರ್ಬೇಕು. ಲೋ ಬೋರ, ಅದೇನ್ ಶುರು ಮಾಡ್ಲ? ಊರ್ ಜನ ಎಲ್ಲ ಕಾಯ್ಕ ನಿಂತವ್ರೆ ರಟ್ಟಿ ಕೇಮನ ಬಿಟ್ಬಿಟ್ಟು.
ನೋಡ್ರಲ್ಲ, ನಂದೇನಿದ್ರು ಒಂದೇ ಕಡೆ ಮಾತು ಗೊತ್ತೇ, ಹಿಂದೆ ಮುಂದೆ ಮಾತಾಡೋನಲ್ಲ. ನ್ಯಾಯ ಅಂದ್ರೆ ನ್ಯಾಯ, ಎಲ್ರಿಗೂ ಒಂದೇ ನ್ಯಾಯ. ಅದೇನಿದದು ಫಸ್ಟ್ ಹೇಳ್ರಲ್ಲ.
ಮಾಡುದ್ನೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗ್ ನಿಂತವನೆಲ್ಲ ಇಲ್ಲಿ ನಗಡ್ಕಂದು, ಅವನ್ನೇ ಕೇಳಿ.
ನನ್ನೇನ್ ಕೇಳಿರಿ ಗೌಡ್ರೆ, ಗೇಮ್ಗೆ ಹೋಗೋರ್ನೆಲ್ಲ ಕರ್ದ್ಬಿಟ್ಟು ನಿನ್ಸ್ಬಿಟ್ಟು ಗುಡ್ಡೆ ಹಾಕಂದವನೆಲ್ಲ ನಮ್ಮಪ್ಪ, ಅವನ್ನೇ ಕೇಳ್ರಿ ಫಸ್ಟು. ನೋ ಸಿದ್ದಣ್ಣ, ನೀನಾದ್ರೂ ಏಳು. ಲವ್ ಗುಳಿ, ನೀನಾದ್ರೂ ಏಳು. ಸಾಯಿ ಹೇಳಿ.
ಹುಟ್ಟುದ್ ಮೂರ್ ತಿಂಗಳಿಗೆ ಅಕ್ಕಿ ಮರಿಯ ಕೈಲಿ ಹಿಡ್ಕೊಂಡು ಓಡಾಡ್ತಿದ್ದ. ಅದನ್ನೆಲ್ಲ ನೋಡಿ ಊರ್ ಜನ ಎಲ್ಲ ಆಡ್ಕತಾ ಇದ್ರು. ಚಿಕ್ಕದೇವಮ್ಮನ್ ಜಾತ್ರೆಲಿ ಮೂರ್ ಜೊತೆ ಚಡ್ಡಿಯ ತಕಬಂದು ಮರ್ಯಾದೆ ಉಳ್ಸಿದ್ರೆ ನನ್ನ ಮರ್ಯಾದೆಗೆ ತಂದವನೆಲ್ಲ ಕುಂದ. ಅದನ್ನೆಲ್ಲ ಮಾಡೋದ್ ಮಾಡ್ಬಿಟ್ಟು ನನ್ನ ಪಂಚಾಯತಿ ಕಟ್ಟೆ ಗಂಟ ಕರ್ಕ ಬಂದ್ನಲ್ಲ, ಸರಿಯಾದ ಗೌಡ್ರೆ?
ಸಿದ್ದಣ್ಣ ಅಂಥದ್ದೇನ್ಲ ಮಾಡುದ್ನ ಅವನು? ನಮ್ ನಮ್ ಕಷ್ಟ ಹಾಸ್ಕಂದು ಒತ್ಕಂದು ಒತ್ಕೋ ಅಷ್ಟದೇ. ಆ ಏನೋ ಕಾಲೇಜಿಗೆ ಸೇರ್ಸಿದ್ರೆ ಕಿತ್ತು ಗುಡ್ಡಿ ಹಾಕ್ಬಿಡ್ತಾನೆ ಅಂತ ಅದ್ ಯಾವಳ್ನೋ ಟಕ್ಕ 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 ಅಂತ ಮಾಡೋಳ್ನ ಮದ್ವೆ ಮಾಡ್ಕ ಕರ್ಕ ಬರ್ತೀನಿ ಅಂತ ಕರ್ಕ ಬಂದಿದ್ದ. ಏಯ್ ಅದು ಟಕು ಟಕು ಅಲ್ಲ, ಟಿಕ್ ಟಾಕು. ಏಯ್ ಅದೇಕಂತ ಸುಮ್ನಿರ್ಲ. ಏನು ಊರ್ ಜನ ಎಲ್ಲ ಆಡ್ಕತಾರಿಲ್ಲ ಅಂತ ಅನ್ಬಿಟ್ಟು ನಾನೇ ಮಾರಿಗುಡಿ ತಕ ಕರ್ಕೊ ಹೋಗಿ ಮದ್ವೆ ಮಾಡಿಸ್ಕೊಂಡ್ ತಾಳಿ ಕಟ್ಟಿಸ್ಕೊ ಬಂದೇವ್ನಿ. ಅಣ್ಣ ಸಿದ್ದಣ್ಣ, ಅದೆಲ್ಲವ ಬಿಟ್ಬಿಡು, ಅದೇನು ವಿಚಾರ ಮಾತಾಡ್ಬೇಕು ಅಂದಲ್ಲ ಮಾತಾಡು. ಗೌಡ್ರೆ, ಆ ಮದ್ವೆ ಆಯ್ತಲ್ಲ ಫಸ್ಟ್ ನೈಟ್ ಏನ್ ಮಾಡ್ದ ಅಂತ ಕೇಳಿ. ಲೋ ಗೂಳಿ, ಅಂಥದ್ದೇನ್ಲ ಮಾಡ್ದೆ ಅಲ್ಲಿ? ಏಯ್ ನಿಮಗ್ ಗೊತ್ತಿಲ್ದೇ ಇರೋದೇನ್ ಸುಮ್ನಿರ್ರಿ. ಆ ಇದು ಮೂಯಿನ್ ದುಡ್ಡೆಲ್ಲ ಬಂತಲ್ಲ, ಆ ತುಂಡೈಕ್ಲೆಲ್ಲ ಕರ್ಕೊಂಡು ಎಣ್ಣೆ ಹೊಡಿಮ ಅಂತ ಓದಿ. ಯಾಕೋ ಚಳಿ ಹಿಡಿತದೆ, ಒಂಚೂರು ಬೆಂಕಿ ಹಾಕ್ಲಾ?
ಏನ ಅಲ್ಲೋ ಕಾವ್ ತಕೋ ಅಂತ ಅಂದ್ರೆ ಬಡಿ ಎದ್ದೆ ಇಲ್ಲಿ ಬಂದಿದ್ಯಲ್ಲ ಕಾವ್ ತಕೋಕೆ. ಲೋ ಕಡಿಪಟ್ನ ಕಡ್ಲೆ ಇಲ್ಲಿ.
ಬಡಿದೆ ನನ್ನಂಗೆ ವಯಸ್ಸಲ್ಲಿರಾಗ್ಲೆ ಮದ್ವೆ ಆಗ್ಬೇಕಲ್ಲ, ಗೂಡೆ ಎಲ್ಲ ಬಲ್ತ್ ಮೇಲೆ ಆಗುದಲ್ಲ ಕಲ. ಗೂಡೆ ಎಲ್ಲ ವಯಸ್ಸಾದ್ಮೇಲೆ ನಲ್ವತ್ತೈದು ವರ್ಷ ಆದ್ಮೇಲೆ ಮದ್ವೆ ಆದ್ರೆ ಮಂಚ ತುಕದ್ದೇನು. ಅದ್ಕಿಯ ನನ್ನಂಗೆ ವಯಸ್ಸಲ್ಲಿದ್ದಾಗ್ಲೇ ಆಗ್ಬಿಡ್ಬೇಕು.
ಏನಪ್ಪ ಮಾಡೋದು, ನಿಮ್ಮ ಬೊಡ್ಡಿ ಇದೇನೋ ಮಾಡಿ ಮಡಗಿದ್ನ, ಅದಕ್ಕೆ ಮದುವೆ ಮಾಡ್ಬಿಟ್ಟು ನಾವು ವಯಸ್ಸಿಗೆ ಬಂದೆ ಇಟ್ಕಿಯೇ.
ನಾವು ಅನುಭವಿಸ್ತಾಮಿ, ಇನ್ನೇನಪ್ಪ ಮಾಡೋದು? ಲೋ ನಡಿಲ ಓಮೆ.
ಲೋ ಬೊಡಿ ಐದ್ನಿ, ಪೋಸ್ಟ್ ನೈಟ್ ನಂದೋ ಅಥವಾ ನಿಂದೋ?
ನಿಂದ್ಯ ಕಣಪ್ಪ.
ಮನ್ ಸುಮ್ಮನ್ ಕೂತ್ಕ ನೋಡು, ಕಾಯ್ತಾ ಅಲ್ಲ ನಿನ್ ತಯಾರ, ಸುಮ್ಮನ್ ಕೂತ್ಕೋ. ಯಾಕೆ ಕುಡಿಯಲ್ಲ ಸಾಕೆ?
ನಂಗೆ ಒಂದೂವರೆ ಕ್ವಾರ್ಟರ್ ಮೇಲೆ ಒಂದ್ ಪೆಗ್ ಆಯ್ತು ಕಣಪ್ಪ, ಸಾಕು ಎಲ್ಲ ತೇಲ್ತದೆ.
ಒಂದೂವರೆ ಕ್ವಾರ್ಟರ್ ಕುಡ್ದ?
ಇನ್ನೇನಪ್ಪ ನೀನೇ ಕುಡಿಸ್ತಲ್ಲಪ್ಪ.
ಬಿಸಿಲು ಎಷ್ಟು ತರಿಸ್ತಿ ಅಂತಾನೆ ಗೊತ್ತಾನಿಲ್ವಲ್ಲ.
ವಾ.
ಅದು ಫಸ್ಟ್ ಟೈಮ್ ಮದ್ವೆ ಆಗೋನಿ ನೋಡು, ಕುಸಿಲಿ ಗೊತ್ತಾಯ್ತಾ ಇಲ್ಲ ಕಣ. ಸರಿ ನಡಿ ಹೋಮ.
ನಡ್ರಿ ನಡ್ರಿ ಹೋಗ್ಮ, ಅಟ್ಟಟ್ಗೆ ಹೋಗ್ತಿ ಕದಬಾಕ ಮನೆ ಕರಿ. ಗೋಳಿ ಹುಷಾರ್ ಕಲ.
ಈ ಗೂಳಿಗ ಗುಮ್ಮದಂಗೆ ಅಂತ ಹೇಳ್ಕೊಟ್ಟಿಲ್ಲ, ತಿಕ್ಕ ಮುಚ್ಕೊ ವಾಲಲೇ. ಏಯ್ ತೆಗಿಯಮ್ಮಿ ಬಾಕ್ಲ, ಇಲ್ಲ ಗುದ್ಬಿಡ್ತೀನಿ ನೋಡು. ಅಯ್ಯೋ ಎಲ್ಲಪ್ಪ ಬಿದ್ದೋದಿ, ಏನು ಗಬ್ ಗಬ್ ಹೊಡಿತಾ ಇದ್ದಿಲ್ಲಪ್ಪ, ಗಮ್ನದಂಗಂದದೆ.
ಲೋ ಗುಳಿ, ಹಂಗಾರ ಅವತ್ತು ಅರಿನೂ ಇಲ್ವೇ ಗುರಿನೂ ಇಲ್ವೇ?
ಅರಿನಿಲ್ಲ, ಕ್ವಾಟ್ಗೆಲ್ಲಿ ಇವನ್ ಬಿದ್ರ ಅಪ್ಸಕ್ಕೆ ಅಲ್ಲಿರುವ ಒಂದು ಗೂಟ ಮುರ್ದೆ ಹೋಯ್ತು. ಹ್ಮ್ ಲೋ ಕುಚಲ, ನೀನು ಚಂದಕ್ಕೆ ಕೇಳ್ತೀಯಕಲ್ಲ.
<laughs> Thank you.
ಬಾಯ್ಲಿ ನೀನೇ ನ್ಯಾಯ ಮಾಡು ಬಲ.